ತಾಲೂಕು ಗ್ಯಾರಂಟಿ ಅಧ್ಯಕ್ಷರು ಅವ್ರಿಗೂ ಸ್ವಾಗತ ಅನ್ಕೊತೇನೆ. ಧಿಕ್ಕಾರ, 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 ಧಿಕ್ಕಾರ. ಸಂಸ್ಕಾರ ಗೊತ್ತಿಲ್ಲದ ವಿಜೇಂದ್ರಗೆ,
ಅಪ್ಪನ ಹೆಸರಲ್ಲಿ ಬದುಕುತ್ತಿರುವ ವಿಜೇಂದ್ರನಿಗೆ.
ತಾಲೂಕು ಗ್ಯಾರಂಟಿ ಅಧ್ಯಕ್ಷರು ಅವ್ರಿಗೂ ಸ್ವಾಗತ ಅನ್ಕೊತೇನೆ. ಧಿಕ್ಕಾರ, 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 ಧಿಕ್ಕಾರ.
ಅಂಬಾ ಭವಾನಿ! ಜೈ ಜೈ ಶಿವಾಜಿ! ಆಪತ್ ಬಾಂಧವ ಸಂತೋಷ್ ಲಾಡ್ಗೆ! ಆಪತ್ ಬಾಂಧವ ಸಂತೋಷ್ ಲಾಡ್ಗೆ! ಸಂತೋಷ್ ಲಾಡ್ಗೆ! ಸಂತೋಷ್ ಲಾಡ್ಗೆ! ಸಿದ್ದರಾಮಯ್ಯನವರ ಶಿಷ್ಯ ಸಂತೋಷ್ ಲಾಡ್ಗೆ! ಈ ರಾಜ್ಯದ ಮುಂದಿನ ಐದನೇ ನಾಯಕ ಸಂತೋಷ್ ಲಾಡ್ಗೆ!
ಯಾರಿಗೆ ನಮ್ಮವರಿಗೆ, ನಮ್ಮ ಬೆಳೆಯಂತ ನಮ್ಮ ಯಾರೇ ನಾಯಕರು ಯಾರಿಗೆ ಆದ್ರೂ ಅನ್ಯಾಯ ಆದ್ರೆ ನಮ್ಮ ಇಡೀ ಸಮಾಜ ಅವ್ರ ಬೆನ್ನಿ ನಿಲ್ಲುತ್ತೆ. ಯಾಕೆಂದ್ರೆ ನಾವು ಸರ್ವಾಧಿಕಾರವನ್ನ ಒಪ್ಪರಲ್ಲ. ಪ್ರಜಾಪ್ರಭುತ್ವ ಇದು, ಎಲ್ಲರಿಗೂ ಮಾತಾಡೋ ಹಕ್ಕಿದೆ, ಎಲ್ಲರಿಗೂ ಕನಸು ಹಕ್ಕಿದೆ. ನಾವು ಮೈನರ್ ಆಗಿರ್ಲಿ, ಮೇಜರ್ ಆಗಿರ್ಲಿ, ನಾವೆಲ್ಲ ಸಮಾನರು. ಸಮಾನ ಹಕ್ಕು ಪ್ರಜಾಪ್ರಭುತ್ವ ಬೇಕು. ರೈತ ಹೋರಾಟ ಆಗಿರ್ಲಿ, ದಲಿತ ಹೋರಾಟ ಆಗಿರ್ಲಿ, ಯಾವುದೇ ಪಕ್ಷದ ಹೋರಾಟ ಆಗಿರ್ಲಿ, ಯಾರಿಗೆ ಅನ್ಯಾಯ ಆದ್ರೂ ನಾವು ಅಲ್ಲಿ ಹೋರಾಟ ಮಾಡಿ ಸಿದ್ಧ ಅಂತ ಹೇಳ್ತಾ ಇದ್ದೇವೆ. ಹಾಗೆ ಈಗ ವೇದಿಕೆಯಲ್ಲಿ 2ನೇ ನಿಮಿಷ ಅಂತ ಹೇಳ್ತಿಂದ ದಯವಿಟ್ಟು ಎಲ್ಲರೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಮತ್ತೊಂದು ಬಿಸಿ ಕೊಡ್ತೇವೆ. ಇನ್ನೇನು 15 ದಿವಸದಲ್ಲಿ ಇವ್ರ ತಮ್ಮನ್ನು ಕೊಡ್ತೀವಿ, ಮುಂದಿನ ದಿನಗಳಲ್ಲಿ ಇವ್ರ ಅಣ್ಣ ಕೊಡ್ತೀವಿ, ಮುಂದಿನ ದಿನಗಳಲ್ಲಿ ಇವ್ರ ತಮ್ಮನಿಗೆ ಮತ್ತೆ ಬಿಸಿ.
ಸಮಾಜದ ಸ್ವಾಭಿಮಾನಕ್ಕೆ ಒಂದು ಉನ್ನತೀಕರಿಸಿದಂಗಾಗುತ್ತೆ. ಹಾಗಾಗಿ ನಮ್ಮ ಸಮಾಜ ಒಂದಾಗಿ ಏಕ್ ಮರಾಠ ಲಾಖ್ ಮರಾಠ ಅಂತಕ್ಕಂಥ ಒಂದು ಘೋಷಣೆಯೊಂದಿಗೆ ಇವತ್ತಿನ ದಿನ ಎಲ್ಲ ರಾಜ್ಯದ ಜಿಲ್ಲೆ ಜಿಲ್ಲೆಗಳಲ್ಲಿ ಒಂದು ಹೋರಾಟವನ್ನು ಮಾಡಿದ್ದೀವಿ. ಅದೇ ರೀತಿಯಾಗಿ ಈಗ ನಾವು ಈ ವಿಜಯೇಂದ್ರ ಅವರು ಅದನ್ನ ಮಾತನ್ನು ವಾಪಸ್ ತಗೊಳ್ಳದೇ ಇದ್ರೆ ಮುಂದಿನ ದಿನಗಳಲ್ಲಿ ಒಬ್ಬ ಮರಾಠ ಲಕ್ಷ ಮರಾಠ ಸಮಾಜ ಜನಕ್ಕೆ ಸಮ ಅಂತಕ್ಕಂಥ ಒಂದು ಹೋರಾಟವನ್ನು ಮಾಡಿ ಅವರ ಈ ಮುಂಬರುವ ಒಂದು ತಕ್ಕ ಪಾಠವನ್ನು ಕಲಿಸಲಿಕ್ಕೆ ತಾವು ಸನ್ನದ್ಧರಾಗಿ ಸಮಾಜ ಹೋರಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅವರು ಬಿಜೆಪಿಯವರು ಏನ್ ಮಾಡ್ತಾರೆ ಅಂದ್ರೆ, ಛತ್ರಪತಿ ಶಿವಾಜಿ ಮತ್ತೆ ಜೀಜಾಬಾಯಿ ಅವರ ಫೋಟೋಗಳನ್ನು ಇಟ್ಕೊಂಡು ನಾವು ಛತ್ರಪತಿ ಶಿವಾಜಿ ಮರಾಠ ಪರವಾಗಿದ್ದೀವಿ, ಅವರ ಬೆಂಬಲ ನಮಗಿದೆ ಅಂತಕ್ಕಂಥ ಒಂದು ಪೊಳ್ಳು ಭರವಸೆಯನ್ನು ಕೊಡ್ತಾ ಅವರ ಫೋಟೋಗಳನ್ನು ಇಟ್ಕೊಂಡು ಮತಗಳನ್ನು ಗಳಿಸ್ತಾರೆ ವಿನಃ ಅವರಿಗೆ ಸಮಾಜಕ್ಕೆ ಯಾವುದೇ ಒಂದು ಅಧಿಕಾರ ಕೊಟ್ಟಿಲ್ಲ, ಒಂದು ನಿಗಮ ಮಂಡಳಿ ಕೊಟ್ಟಿಲ್ಲ, ಒಂದು ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಮಾಡಿಲ್ಲ ಬಿಜೆಪಿಯವರು. ವಿಧಾನಸಭೆಯಲ್ಲಿ ಕೂಡ ಅಭ್ಯರ್ಥಿ ಮಾಡಲಿಲ್ಲ, ಒಬ್ಬ ಮಂತ್ರಿ ಕೂಡ ಮಾಡಲಿಲ್ಲ. ಅದೇ ಅಲ್ಪಸಂಖ್ಯಾತ ಬಂಧುಗಳನ್ನ ಚುನಾವಣೆಯಲ್ಲಿ ಗೆಲ್ಲದೆ ಇದ್ರು ಒಂದು ಮಂತ್ರಿಯನ್ನು ಮಾಡಿದ್ರು, ಸಂತೋಷ. ಆದ್ರೆ ನಮ್ಮ ಸಮಾಜ ನಿಮ್ಮ ಬಿಜೆಪಿ ಪರವಾಗಿತ್ತು 100ಕ್ಕೆ 75 ಭಾಗ ಜನ. ಅಂತ ಸಮಾಜಕ್ಕೆ ಬಿಜೆಪಿಯ ಕೊಡುಗೆ ಏನು? ಅಂತ ಒಬ್ಬ ಇರ್ತಕ್ಕಂಥ ಏಕೈಕ ಮಂತ್ರಿಗೆ ತಾವುಗಳು ನಾಲಾಯಕ್ ಸಂತೋಷ್ ಲಾಡ್ ಅಂತಕ್ಕಂಥ ಮಾತನ್ನು ಹೇಳಿದ್ಯಾ ವಿಜಯೇಂದ್ರ ಅವರೇ. ನಿಮಗೂ ಕೂಡ ಮುಂದಿನ ದಿನಗಳಲ್ಲಿ ಇಂತಹ ಗತಿ ಬರುತ್ತೆ, ನಿಮಗೂ ಆ ಮಾತನ್ನು ತಿರುಗಿಸುವಂತ ಕಾಲ ಬರುತ್ತೆ ಅಂತಕ್ಕಂಥ ಮಾತನ್ನು ಹೇಳ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಜೈ ಶಿವಾಜಿ.
ಏಕ್ ಮರಾಠ, ಏಕ್ ಮರಾಠ, ಏಕ್ ಮರಾಠ, ನಮ್ಮ ಹೆಮ್ಮೆಯ ನಾಯಕ
ಲಾಖ್ ಮರಾಠ. ಸಂತೋಷ್ ಲಾಡ್ಗೆ.
ನಮ್ಮ ಹೆಮ್ಮೆಯ ನಾಯಕ
ಸಂತೋಷ್ ಲಾಡ್ಗೆ.